ನಮಸ್ಕಾರ. ರೈತ ಸಮುದಾಯಕ್ಕೆ ಗುಣಮಟ್ಟದ ಪಶು ಆಹಾರವನ್ನು ಒದಗಿಸುವ ಉದ್ದೇಶದೊಂದಿಗೆ ಸಿಬಿಎಂ ಕ್ಷೀರಾಮೃತ ಶ್ರೇಣಿಯ ಉತ್ಪನ್ನಗಳನ್ನು ಪರಿಚಯಿಸುತ್ತಿದ್ದೇವೆ. ಸಿಬಿಎಂ ಕ್ಷೀರಾಮೃತ ಫೀಡ್ ಹಸುಗಳ ಅಗತ್ಯಕ್ಕೆ ಅನುಗುಣವಾಗಿ ವಿವಿಧ ರೂಪಗಳಲ್ಲಿ ಲಭ್ಯವಿದೆ. ಮೊದಲನೆಯದಾಗಿ ಬೈಪಾಸ್ ಮ್ಯಾಶ್ ಫೀಡ್ ಮಾದರಿಯಲ್ಲಿ ಸೂರ್ಯ ಎಂಬ ಉತ್ಪನ್ನವಿದೆ. ಹಾಗೆಯೇ ಪೆಲೆಟ್ ರೂಪದಲ್ಲಿ ಭೀಮಾ, ಅರ್ಜುನ ಮತ್ತು ಕೃಷ್ಣ ಎಂಬ ಮೂರು ಬೈಪಾಸ್ ಪೆಲೆಟ್ ಫೀಡ್ ಉತ್ಪನ್ನಗಳಿವೆ. ಈ ಎಲ್ಲ ಫೀಡ್ಗಳು ಪಶುಗಳ ಆರೋಗ್ಯಕರ ಬೆಳವಣಿಗೆಗೆ ಹಾಗೂ ಸಮತೋಲಿತ ಪೋಷಕಾಂಶಗಳನ್ನು ಒದಗಿಸಲು ನೆರವಾಗುತ್ತವೆ. ಇವು ಹಾಲು ಉತ್ಪಾದನೆ, ಫ್ಯಾಟ್ ಮತ್ತು ಎಸ್ಎನ್ಎಫ್ ಪ್ರಮಾಣವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ ಎಂದು ನಮೂದಿಸಲಾಗಿದೆ. ಇದಲ್ಲದೆ ಸಿಬಿಎಂ ಕ್ಷೀರಾಮೃತ ಶ್ರೇಣಿಯಲ್ಲಿ ಸಾಂಪ್ರದಾಯಿಕ ಆಹಾರ ಸಾಮಗ್ರಿಗಳಾದ ಶೇಂಗಾ ಹಿಂಡಿ, ಹತ್ತಿ ಕಾಳು ಹಿಂಡಿ ಮತ್ತು ಗೋಧಿ ಬೂಸ ಸಹ ಲಭ್ಯವಿದೆ. ಈ ಹಿಂಡಿಗಳು ಅಧಿಕ ಪ್ರೋಟೀನ್ನಿಂದ ಹಾಲು, ಫ್ಯಾಟ್ ಮತ್ತು ಎಸ್ಎನ್ಎಫ್ ಹೆಚ್ಚಿಸಲು ಸಹಕರಿಸುತ್ತವೆ. ಇನ್ನು ಕುರಿ ಮತ್ತು ಮೇಕೆ ಸಾಕಾಣಿಕೆದಾರರಿಗಾಗಿ ವಿಶೇಷವಾಗಿ ಬೈಪಾಸ್ ಕುರಿ ಮತ್ತು ಮೇಕೆ ಆಹಾರ ಎಂಬ ಉತ್ಪನ್ನವನ್ನು ಸಹ ನೀಡಲಾಗಿದೆ. ಈ ಫೀಡ್ ಹೈ ಪ್ರೋಟೀನ್ ಮತ್ತು ಹೈ ಎನರ್ಜಿ ಅಂಶಗಳಿಂದ ಕುರಿಗಳ ಮಾಂಸಖಂಡಗಳ ಬೆಳವಣಿಗೆಗೆ ಮತ್ತು ದೇಹದ ತೂಕ ಹೆಚ್ಚಿಸಲು ಹಾಗೂ ಉಣ್ಣೆಯ ಗುಣಮಟ್ಟ ಸುಧಾರಿಸಲು ಸಹಕರಿಸುತ್ತದೆ. ಈ ಉತ್ಪನ್ನಗಳನ್ನು ಫಾರ್ಚೂನ್ ಕಾಟನ್ ಮತ್ತು ಆಗ್ರೋ ಇಂಡಸ್ಟ್ರೀಸ್ ವತಿಯಿಂದ ಹಾವೇರಿ ಜಿಲ್ಲೆಯ ಗೌರಾಪುರ ಗ್ರಾಮದ ಅವರ ಘಟಕದಲ್ಲಿ ಉತ್ಪಾದಿಸಿ ಮಾರುಕಟ್ಟೆ ಮಾಡಲಾಗುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ನೀಡಲಾದ ಸಂಪರ್ಕ ಸಂಖ್ಯೆಗಳನ್ನು ಅಥವಾ ವೆಬ್ಸೈಟ್ಗೆ ಭೇಟಿ ನೀಡಬಹುದು. ಧನ್ಯವಾದಗಳು.